ಬಂದಿದ್ದಾರೆ ಜಾಫರ್ ಅಂತ ಅಂದ್ಬಿಟ್ಟು I A S officer, secretary ಅವರು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ, ಅವ್ರ ಜೊತೆ ಕೂಡ ಚರ್ಚೆ ಆಯಿತು. ಸೊ ಈಗ ಇವರು ಕೈಗಾರಿಕಾ ಸಚಿವರು ಎಂ ಬಿ ಪಾಟೀಲ್ ಸಾಹೇಬರು ಇನ್ವೆಸ್ಟ್ ಕರ್ನಾಟಕ ವಿಚಾರದಲ್ಲಿ ಕರ್ನಾಟಕದ, I mean ನಮ್ಮ ಇಲ್ಲೇ ಇಲ್ಲ, ಕರ್ನಾಟಕದಲ್ಲಿ ಮತ್ತು ದೇಶದಲ್ಲಿ ಕೂಡ ಇಲ್ಲ, ಅವರು ಟ್ರಾವೆಲಿಂಗ್ ಅಲ್ಲಿ ಇದ್ದಾರೆ. ನೆಕ್ಸ್ಟ್ ಸೆಷನ್ ಟೈಮ್ಗೆ ಬರೋರು ಇದ್ದಾರೆ ಎಂ ಬಿ ಪಾಟೀಲ್. ಸೊ ಹಾಗಾಗಿ ಅವ್ರ ಜೊತೆಗೆ ಬೆಳಗಾಂನಲ್ಲಿ ಎಂ ಬಿ ಪಾಟೀಲ್ ಸಾಹೇಬ್ರ ಜೊತೆಗೆ ಮತ್ತೆ ಸಿ ಎಂ ಸಾಹೇಬ್ರ ಜೊತೆಗೆ ಅಲ್ಲಿ ಮಾತಾ ಮೀಟಿಂಗ್ ಮಾಡಿಕೊಂಡು ಸೆಷನ್ ಮುಗಿದ ತಕ್ಷಣ ಬಂದು ಇಲ್ಲಿ ತಮ್ಮಗಳ ಜೊತೆಗೆ ಒಂದು ಮೀಟಿಂಗ್ ಮಾಡೋದು ಅಂತ ತೀರ್ಮಾನ ಮಾಡಿದ್ದಾರೆ. ಒಂದು ವಿಚಾರ. ಇನ್ನೊಂದು, ಈಗ ಆ, ತಮ್ಮೊಟ್ಟಿಗೆ ಒಂದು ಮೀಟಿಂಗ್, ಲೀಡರ್ಗಳ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಕೆ ಡಿ ಬಿ ಅಧಿಕಾರಿಗಳನ್ನ ಕರೆಸಿ ಅಂತ ಮಿನಿಸ್ಟರ್ ಹೇಳಿದ್ದಾರೆ. ಅದು ಶನಿವಾರಕ್ಕೆ ನಾನು ಫಿಕ್ಸ್ ಮಾಡ್ತಾ ಇದ್ದೀನಿ. ಶನಿವಾರ ಹನ್ನೆರಡು ಹನ್ನೆರಡುವರೆಗೆ ಫಿಕ್ಸ್ ಮಾಡ್ತೀನಿ. ನಾನು ಬೇರೆ ಮೀಟಿಂಗ್ಗಳಿದ್ದಾವೆ ಹಿಂದೆ ಮುಂದೆ ಎಲ್ಲ. ಶನಿವಾರ ಹನ್ನೆರಡು ಹನ್ನೆರಡುವರೆಗೆ ಕರೆಕ್ಟ್ ಟೈಮ್ ನಾನು ಹೇಳ್ತೀನಿ. ನಮ್ಮ ತಹಶೀಲ್ದಾರ್ ಮುಖಾಂತರ ನಿಮ್ಮೆಲ್ರಿಗೂ ಮಾಹಿತಿ ಬರ್ತದೆ. ಸೊ ಶನಿವಾರ ಒಂದು ಮೀಟಿಂಗ್ ಮಾಡೋಣ. ಕೆ ಡಿ ಬಿನವರು ಸಿ ಒ ಕೂಡ ನಾನು ಮಾತಾಡಿದ್ದೀನಿ, doctor Mahesh. So K D B C O ಬರ್ತಾರೆ, ಮತ್ತೆ ದಯಾನಂದ್ ಭಂಡಾರಿ, ಮತ್ತೆ ಕನೆಕ್ಟೆಡ್ ಆಫೀಸರ್ಸ್ ಯಾರಿದ್ದಾರೆ ಎಲ್ಲರೂ ಬರ್ತಾರೆ. ಮತ್ತೆ ಇವರಿಲ್ಲ, ನಮ್ಮ ಸಿ ಅಂಡ್ I secretary, ಅಂದ್ರೆ ಕೈಗಾರಿಕಾ ಇಲಾಖೆ ಸೆಕ್ರೆಟರಿ ಸೆಲ್ವಕುಮಾರ್ ಸಾಹೇಬ್ರು ಅವರು ಕೂಡ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರೆಲ್ಲ ಬಂದ್ಮೇಲೆ ಬೆಳಗಾಂನಲ್ಲಿ ಮೀಟಿಂಗ್ ಮಾಡ್ಕೊಂಡು ಬಂದು ಇಲ್ಲಿ ಸಿ ಎಂ ಸಾಹೇಬ್ರ ನೇತೃತ್ವದಲ್ಲಿ ಮತ್ತೆ ಇಲಾಖಾ ಸಚಿವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಶನಿವಾರ ಒಂದು ಮೀಟಿಂಗ್ ಮಾಡೋಣ ಅಂತ ನಮ್ಮ ಹಂತದಲ್ಲಿ. ಅದಾದ್ಮೇಲೆ ಬೆಳಗಾಂ ಸೆಷನ್ ಬಂದ್ಮೇಲೆ ಮಿನಿಸ್ಟರ್ ಒಂದು ಸಿ ಎಂ ಜೊತೆಗೆ ಮಾತಾಡಿ ನಿಗದಿಪಡಿಸ್ತಾರೆ. ಅವಾಗ ಅದೊಂದು ತೀರ್ಮಾನ ಆಗ್ತದೆ. ಹಾಗಾಗಿ ತಾವೆಲ್ಲರೂ ಇದನ್ನ ಕೈ ಬಿಡಬೇಕು.
ಆಯ್ತಮ್ಮ.
ಆಯ್ತು, ಮಾಡ್ತಾರೆ,
ಈಗ
ఉండమ్మా శంకర్,
ಆಗ್ತಾ ಇದೆ.
ಸಾಹೇಬರು ಮಂತ್ರಿಗಳ ಜೊತೆನೂ ಒಂದ್ ಸುತ್ತು ಮಾತುಕತೆ ಆಗಿದೆ.
ఉండమ్మా, ఇంకా ఉంది మాట్లాడేది.
ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಹೋಗಿ ಮಾತಾಡಿ ಆಗಿದೆ.
ಇದಾದ್ಮೇಲೆ ಮತ್ತೆ ಮೀಟಿಂಗ್ ಆಯ್ತು ಅಲ್ಲಿ. ಹ್ಮ್
ಈಗ ಡಿ ಸಿ ಅವರಿಗೆ ಅದ್ರ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಜಿಲ್ಲಾಧಿಕಾರಿಗಳು ಶನಿವಾರ ಈಗ ನಮ್ ಸಭೆ ಕರಿತೀನಿ ಅಂತ ಹೇಳಿದ್ದಾರೆ.
ಶನಿವಾರ ನಾವು ಸಭೆ ಮಾಡೋಣ ಅಂತ ನಾನು ಕರಿತೇನೆ, ನಾನು ಕರಿತೇನೆ.
ಸಭೆ ಈಗ ಅವರು
ಈ ವಾರ ಸೆಕೆಂಡ್ ಸ್ಯಾಟರ್ಡೆ ಅಲ್ಲ, ಈ
ఈ శనివారమే.
ಶನಿವಾರ ಸಾಹೇಬರು ಈಗ ಮಾತ್ ಅದನ್ನ ಜವಾಬ್ದಾರಿ ಮಾನ್ಯ ಜಿಲ್ಲಾಧಿಕಾರಿಗಳು ತಗೊಂಡಿರೋದ್ರಿಂದ ಜಿಲ್ಲಾಧಿಕಾರಿಗಳು ಸಭೆ ಒಂದ್ ಮಾಡಿ ಅದನ್ನ ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ.
ಇದೇ ಶನಿವಾರ ಏಳನೇ ತಾರೀಕು ವರ್ಕಿಂಗ್ ಡೇ. ನಾನು ಮಾಡ್ತೇನೆ ಮೀಟಿಂಗ್.
ಸರ್ಕಾರದಲ್ಲಿ ಅಂತಿಮವಾಗಿ ನಾವು ಅಧಿವೇಶನದೊಳಗಡೆ ಮಾತಾಡ್ಬಿಟ್ಟು ನಿಮ್ಗೆ ಸುದ್ದಿ ಹೇಳ್ತೀನಿ ಅಂತ ಮಂತ್ರಿಗಳು ಹೇಳಿದ್ದಾರೆ.
ಮಂತ್ರಿಗಳು ಹೇಳಿದ್ದಾರೆ ಅದು.
ಅದಕ್ಕೆ ಈಗ ನಾವು ಇಷ್ಟು ದಿವಸಗಳೇ ಕಳೆದಿದ್ದೀವಿ. ಅದಕ್ಕೆ ಈ ಸಾರಿ ಒಂದು ನಾವು ಜಿಲ್ಲಾಧಿಕಾರಿಗಳು ಮತ್ತೆ ಮಂತ್ರಿಗಳ ಮೇಲೆ ಒಂದು ಭರವಸೆ ಇಟ್ಕೊಳ್ಳೋಣ. ಇಟ್ಕೊಂಡು ಈ ಹೋರಾಟ ನಾವು ಇಲ್ಲಿಗೆ ಕೈ ಬಿಟ್ಟು ಮೊನ್ನೆ ಜಿಲ್ಲಾಧಿಕಾರಿಗಳು ಶನಿವಾರ ಅತ್ಯಂತ ಜರೂರಿ ಇರೋದ್ರಿಂದ ಇದೊಂದು ಸಭೆ ಕರೆದು ಸರ್ಕಾರಕ್ಕೆ ಇದ್ರ ಸುದ್ದಿ ಕೊಡ್ಲಿ ಅಂತ ಹೇಳಿ ನಮ್ಮ ಎಲ್ಲ ಹೋರಾಟಗಾರರ ಪರವಾಗಿ ನಾನು ಆ, ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತಿದ್ದೀನಿ. ಮತ್ತು ಈ ಸಂದರ್ಭದಲ್ಲಿ ಭಾಗವಹಿಸಿ ಈ ಒಂದು ನಮಗೆ ಸಹಕಾರ ಕೊಟ್ಟಂತ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಆ, ಇಡೀ ಆಡಳಿತ ವರ್ಗಕ್ಕೆ ನಮ್ಮ ಹೋರಾಟ ಸಮಿತಿಯ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಆಯ್ತು.
ಹಾ, ವೀರಣ್ಣರೇ, ಯಜಮಾನ್ರುಗಳು ದೊಡ್ಡೋರು ದೊಡ್ಡೋರು ಸಾವಿರ.